ಸಾಗಾಟ ಮಾಡುತ್ತಿದ್ದ ಆರೋಪಿಗಳನ್ನು ಕೂಡಲೇ
ಈಗ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಗಂಟೆ ಏನಾಗಿದೆ
ಕೂಡಲೇ ಆರೋಪಿಗಳನ್ನು ಬಂಧಿಸಬೇಕು.
ಕಂಪ್ಲೇಂಟ್ ಕೊಡ್ಬೇಕು ನೀವು. ನೋಡಿಯಪ್ಪ, ನೀವು ಹಿಂಗೆ ಮಾಡಿದ್ರೆ ನಾವು ಇಲ್ಲಿ ಬಂದು ನಿಲ್ಬೇಕಾಗ್ತದೆ.
ನೋಡಿ, ನಮಗೆ ಘಟನಾ ಸ್ಥಳಕ್ಕೆ SP ಅವರು ಬರಬೇಕು.
SP ಅವರು ಬರ್ಬೇಕು ಇವಾಗಲೇ.
ಇಲ್ಲದಿದ್ರೆ ನಾವು ಯಾವುದೇ ಕಾರಣಕ್ಕೂ ಇಲ್ಲದೆ ಹೇಳಲ್ಲ.
ಬರ್ತಾರೆ ಬರ್ತಾರೆ, ಆಯ್ತು.
SP ಅವರು ಬರಲೇಬೇಕು.
ಅಲ್ಲಿಂದ ಬರ್ಬೇಕಂದ್ರೆ 2-2.5 hour ಬೇಕಾಗ್ತದೆ. ಈಗ ನಾನು ನಿಮ್ಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ ಗೊತ್ತಾ, ಹೈಯರ್ ಆಫೀಸರ್ಸ್ ಬಂದರೆ ನಾವು ಅವ್ರ ಹತ್ರ ನಿಂತ್ಕೋಬೇಕಾಗ್ತದೆ, ಸರ್ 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 ಅಂತ. ಗೊತ್ತಾಗ್ತಿದ್ಯಾ? ನಮಗೆ ಫ್ರೀಯಾಗಿ ವರ್ಕ್ ಮಾಡಕ್ಕೆ ಬಿಟ್ರೆ ನಾವೇ ಫೀಲ್ಡ್ಗೆ ಇಳಿತೀವಿ, ಹೌದಲ್ವಾ?
ಅಲ್ಲ, ನೀವು ವರ್ಕ್ ಮಾಡಿ, ನಮ್ಮ ಜವಾಬ್ದಾರಿ
ನಮ್ದು ಏನು ನಿಮಗೆ ತೊಂದರೆ ಮಾಡೋದಿಲ್ಲ.
ಈಗ ಬರ್ತಾರೆ, ಈಗ ನೋಡಿ, ಇನ್ನ ಹಾಫ್ ಅನ್ ಅವರ್ಲಿ DSP ಬರ್ತಾರೆ, ಇನ್ಸ್ಪೆಕ್ಟರ್ ಎಲ್ಲರೂ ಬರ್ತಾರೆ, SP ಸಾಹೇಬರು ಬರ್ತಾರೆ. ಬಟ್ ನೀವು ಈ ಥರ ಮಾಡಿದ್ರೆ ನಾವು ಇಲ್ಲೇ
ನಾವು ಇಲ್ಲೇ ಇರ್ತೇವೆ ಸರ್, ಕೂತ್ಕೊಂಡಿರ್ತೇವೆ, ಏನು
ನಾವು ಇಲ್ಲಿ ಹೇಳುದಿಲ್ಲ, ನಾವು
ನಮಗೆ ಇಲ್ಲಿ ನಿಲ್ಲುದು ಬೇಡ.
ನಾವು ಇಲ್ಲಿ
ಇಲ್ಲೇ ಕೂತ್ಕೊಳ್ಳೋದು.
ನೀವು ಇಲ್ಲಿ ನಿಲ್ಲುದು ಬೇಡ, ನೀವು ಹೋಗಿ.
ಅವರು ಬರ್ಲಿ ಇಲ್ಲಿಗೆ. ನಾವಿಲ್ಲಿ ಇಲ್ಲಿ ಹೇಳ್ತೀನಿ ಕೇಳಿ, ನಾವು ಇಲ್ಲಿಂದ ಹೋಗ್ಬೇಕು, ನಾವು ಇಲ್ಲಿಂದ ಹೋಗ್ಬೇಕು ಅಂದ್ರೆ ನೀವು ಶಾಂತಿ ಆಗಿದ್ರೆ ನಾವು ಹೋಗ್ತೀವಿ.
ನಾವು ಏನು ಮಾಡುದಿಲ್ಲ, ನಾವು ಕೂತ್ಕೊಂಡಿರ್ತೇವೆ. ನಾವು ಆ ಹೆಣ ಹೋಗುವಲ್ಲಿ ಒಳಗೆ ನಮಗೆ ಆ ಎಲ್ಲರೂ ನಾವು ಶಾಂತಿಯಾಗಿರ್ತೇವೆ, ನಾವು ಕೂತ್ಕೊಂಡಿರ್ತೇವೆ, ನಾವು ಇಲ್ಲೇ ಮಲಗ್ತೇವೆ, ನಾವು ಇಲ್ಲೇ ಮಲಗ್ತೇವೆ ಸರ್.
ಸರ್ ಸರ್ ಸರ್, ನೈಜ ಆರೋಪಿಗಳನ್ನು ನೀವು ಹಿಡಿಬೇಕು.
ನಿಮ್ಗೇನು
ನೀವು ಆ ಗಾಡಿ ಎಲ್ಲಿ ಹೋಗಿದೆ, ಆ ಗಾಡಿಯಲ್ಲಿ ಏನಾಗಿದೆ, ಅವರು ಯಾವ ಗಾಡಿಯಲ್ಲಿ ಹೋಗಿದ್ದಾರೆ.
ಸ್ವಿಫ್ಟ್ ಕಾರನ್ನು ಹಿಡಿಬೇಕು, 4 ಜನರಿಗೆ ಅರೆಸ್ಟ್ ಮಾಡಬೇಕು ಸರ್. ನಿಮಗೆ ಏನು ನಾವು ತೊಂದರೆ ಮಾಡುವುದಿಲ್ಲ, ಆಸ್ಪತ್ರೆಗೂ ತೊಂದರೆ ಮಾಡಿ ನಾವು ಇಲ್ಲಿ ಕೂತ್ಕೊಂಡಿರ್ತೇವೆ.
ಅದಕ್ಕೆ ಅದನ್ನ ನಮಗ್ ಬಿಡಿ.
ನಮಗೆ ಅಲ್ಲಿ ಹೆಣ ಉಂಟು, ಹೆಣ ಉಂಟು, ನೋವುಂಟು ನಮಗೆ.
ಆರೋಪಿಗಳನ್ನು ಬಂಧಿಸಿ,
ಬಂಧಿಸಿ ಬಂಧಿಸಿ
ಆಮೇಲೆ ಒಂದು ನಿಮಿಷ ಇಲ್ಲಿ ಕೇಳಿಯಪ್ಪ, ಯಾರಾದ್ರೂ ಒಬ್ರು ಒಂದು ಕಂಪ್ಲೇಂಟ್ ಕರೆಕ್ಟಾಗಿ
ಬಂಧಿಸಿ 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 ಬಂಧಿಸಿ.
ಅದು ಹೋಗಿದ್ದಾರೆ, ಹೋಗಿದ್ದಾರೆ, ಸರ್ ಇದ್ದಾರೆ, ಅಲ್ಲಿದ್ದಾರೆ.
ಸಂಬಂಧಿ ಕಳ್ಸ್ಕೊಡಿ.
ನೀವೇನು ಹೆದರಬೇಡಿ, ಇಲ್ಲಿ ನಾವು ಕೂತ್ಕೊಂಡಿರ್ತೇವೆ, ನಮಗೆ ಬೆಳಿಗ್ಗೆ ಒಳಗಡೆ ಅವನನ್ನು ಅರೆಸ್ಟ್ ಮಾಡಬೇಕು ಅಷ್ಟೇ ನಮ್ದು ಇರುದು.
ಸಮಸ್ಯೆ ಇಲ್ಲ ಸರ್. ಸರ್, ಆದಷ್ಟು ಶೀಘ್ರವಾಗಿ ನೋಡಿ, ಅವರು ಗಾಡಿ ಚೇಂಜ್ ಮಾಡಿಕೊಂಡು ಹೋಗಿದ್ದಾರೆ, ಅದನ್ನೆಲ್ಲ
ಅಷ್ಟು ಚೆನ್ನಾಗಿ ಅವರು ವ್ಯವಸ್ಥಿತ ರೀತಿಯಲ್ಲಿ ಮಾಡಿದ್ದಾರೆ.
ಎಲ್ಲ ಏನೇನಾಗಿದೆ ಎಲ್ಲ.
ಸರಿ ಸರಿ, ನಾವೇನು ಮಾಡುದು, ನಾವು ಕೂತ್ಕೊಂಡಿರ್ತೇವೆ, ನಮ್ಮ ಹೆಣ ಉಂಟು ಇಲ್ಲಿ, ನೀವು ಮಾಡಿ ಸರ್.
ಏನಂತ ಹೇಳಿದ್ರೆ ಏನಾಗ್ತದೆ, ನಾವು ಇಲ್ಲಿ ಬಂದು ಇಲ್ಲಿ ಕಾನ್ಸಂಟ್ರೇಟ್ ಮಾಡ್ಬೇಕಾಗ್ತದೆ.
ಇಲ್ಲ ಸರ್,
ಅದಕ್ಕೋಸ್ಕರ.
ಈ ಆಸ್ಪತ್ರೆ ಏನು ಮಾಡಲ್ಲ, ಅಷ್ಟು ನಾವು ಮಾಡಿದ್ದೇವೆ.
ನಾವು ನ್ಯಾಯ ಕೇಳೋದಷ್ಟೇ. ಕಾನೂನು ಪ್ರಕಾರ ಇದ್ದೇವೆ ಸರ್, ಅವರ 4 ಜನ ಹಿಡಿದು ಕೊಡಿ ಅಷ್ಟೇ ಬೇಕು.